ಇಲ್ಲ, ನಾವು ಈ ಎಲ್ಲ ಹಿಂದೂಗಳ ಆಸ್ತಿಯನ್ನ ತಗೊಂಡು ಮಕ್ಕಳು ಯಾರು ಜಾಸ್ತಿ ಇರ್ತಾರೆ ಅಂಥವ್ರಿಗೆ ಹಂಚ್ತಾರೆ ಅಂತ ಏನರ್ಥ ಅದು? ಸ್ವಲ್ಪನ ಕಾಮನ್ ಸೆನ್ಸ್ ಇದೆಯಾ ಬಿ ಜೆ ಪಿ ಅವರಿಗೆ? ಮೋದಿಯವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದು ಮಂಗಳಸೂತ್ರದ ಬೆಲೆ? ಇವತ್ತು ನಮಗ್ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ನಮ್ಮ ದೇಶದ ಜನರು ಯಾವಾಗ ಗೊತ್ತಾ ಚಿನ್ನ ಮತ್ತೆ ಅವ್ರ ಆಸ್ತಿ ಪಾಸ್ತಿ ಮಾರಿದ್ದು? ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್ಗಳಿಂದ. ನಿಮ್ಮ ಮೋದಿ ನಾಮಿಕ್ಸ್ ಇಂದ ನಲ್ವತ್ತೈದು ವರ್ಷದಿಂದ ಇರ್ಲಾರ್ದಂತ ನಿರುದ್ಯೋಗ ಸಮಸ್ಯೆ ಇದೆ ಅಲ್ಲ, ಅವಾಗ ಯುವಕರು ಅವ್ರ ತಂದೆ ತಾಯಿಯರ ಜಮೀನು ಒಡವೆ ಮಾಡ್ಕೊಂಡಿದ್ದಾರೆ. ನಿಮ್ದೆಲ್ಲ ಆಸ್ತಿಗಳು ತೆಗೆದು ಹಂಚ್ಬಿಡ್ತಾರಂತೆ. ಯಾರಿಗೆ? ಆತಂಕವಾದಿಗಳಿಗಂತೆ, ಭಯೋತ್ಪಾದನೆ ಚಟುವಟಿಕೆ ಮಾಡೋರಿಗೆ ಹಂಚ್ತೀವಂತೆ. ಯಾರು ನಂಬೋ ವಿಷಯನ ಇದು? ನೀವೇ ಹೇಳ್ತೀರಾ ಅರವತ್ತೈದು ಇಪ್ಪತ್ತು ವರ್ಷದಿಂದ ನಾವು ಆಳ್ತಾ ಇದೀವಿ, ನಾವು ಆಳ್ತಾ ಇದೀವಿ. ಅರವತ್ತೈದು ಎಪ್ಪತ್ತು ವರ್ಷದಿಂದ ಆಗ್ಲಾರ್ದ ಕೆಲಸ ಇವಾಗ ಹೆಂಗ್ರಿ ಆಗುತ್ತೆ? ಏನ್ ಎರಡೆರಡು ನಾಲ್ಗೆ ಇರೋದ ನಿಮಗೆ? ಆಮೇಲೆ ಇನ್ನೊಂದು ಹೇಳ್ತಾರೆ, ನನಗೆ ಆಶ್ಚರ್ಯ, ಒಬ್ಬ ಪ್ರಧಾನಮಂತ್ರಿ ಸ್ಟೇಜ್ ಮೇಲೆ ನಿಂತಿ, ಇಲ್ಲ ನಾವು ಈ ಎಲ್ಲ ಹಿಂದೂಗಳ ಆಸ್ತಿಯನ್ನ ತಗೊಂಡು ಮಕ್ಕಳು ಯಾರು ಜಾಸ್ತಿ ಇರ್ತಾರೆ ಅಂಥವ್ರಿಗೆ ಹಂಚ್ತಾರೆ ಅಂತ ಏನರ್ಥ ಅದು? ಸ್ವಲ್ಪನ ಕಾಮನ್ ಸೆನ್ಸ್ ಇದೆಯಾ ಬಿ ಜೆ ಪಿ ಅವರಿಗೆ? ಸ್ವಲ್ಪನ ಇವರಿಗೆ ಇತಿಹಾಸದ ಬಗ್ಗೆ ಅಥವಾ ಅವ್ರ ಅಕ್ಕಪಕ್ಕ ಯಾರು ಕೂಡ್ತಾರೆ ಬಗ್ಗೆ ಅವ್ರ ಅಥವಾ ಅವ್ರ ಸ್ವಂತದ ಬಗ್ಗೆ ಅವರಿಗೆ ಅರಿವಿದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹದಿನಾಲ್ಕು ಜನ ಅಕ್ಕ ತಂಗಿಯರು, ಅಣ್ಣಂದಿರು, ತಮ್ಮಂದಿರು. ಸುಭಾಷ್ ಚಂದ್ರ ಬೋಸ್ ಅವ್ರ ಕುಟುಂಬ ಹದಿನಾಲ್ಕು ಜನ. ಭಾರತ್ ರತ್ನ ವಿ ವಿ ಗಿರಿ ಅವರು ಹದಿನಾಲ್ಕು ಜನ. ಅಟಲ್ ಬಿಹಾರಿ ವಾಜಪೇಯಿ ಏಳು ಜನ. ನಿತೀಶ್ ಕುಮಾರ್ ಸಿ ಎಂ ಅವರು ಬಿಹಾರ್ ಯಾರು ಇವರು ಅಲಯನ್ಸ್ ಪಾರ್ಟ್ನರ್ ಇದ್ದಾರೆ, ಅವರು ಐದು ಜನ. ಸ್ವಂತ ಮೋದಿ ಅವ್ರ ಮನೇಲಿ ಐದು ಜನ ಇದ್ದಾರೆ. ಮಕ್ಕಳು ಜಾಸ್ತಿ ಹುಟ್ಸೋದು ಅದು. amit shah ಅವರು ಆರು, ರವಿಶಂಕರ್ ಪ್ರಸಾದ್ ಮಿನಿಸ್ಟರ್ ಏಳು. ಮಂಗಳಸೂತ್ರನೂ ಬಿಡೋದಿಲ್ಲ ಅಂತೆ. ಏನ್ ಅರ್ಥ ಇದು? ಎಪ್ಪತ್ತೈದು ಅರವತ್ತೈದು ವರ್ಷದಲ್ಲಿ ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರು ಹೇಳಿದಾರೆ ನೋಡಿ, ಸೋನಿಯಾ ಗಾಂಧಿ ಅವರು ಅವ್ರ ಮಂಗಳಸೂತ್ರನೇ ಬಲಿ ಕೊಟ್ರು ದೇಶಕ್ಕೋಸ್ಕರ. ಎಲ್ ಟಿ ಟಿ ನಲ್ಲಿ ರಾಜೀವ್ ಗಾಂಧಿ ಅವರ ಏನು ಹುತಾತ್ಮರಾದ್ರು, ಅದ್ರ ಲೆಕ್ಕ ಇಲ್ವಾ? ಮೋದಿ ಅವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದ್ ಮಂಗಳಸೂತ್ರದ ಬೆಲೆ? ಇವತ್ತು ನಮಗ್ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ಇವ್ರು ಹೇಳ್ತಾ ಇದ್ರಲ್ಲ ಬಿಜೆಪಿ ಅವರು ಆಸ್ತಿ ಮಾರ್ತಾರ, ಚಿನ್ನ ಮಾರ್ಬೇಕಾಗತ್ತೆ ಅಥವಾ ಒಡವೆ ಮಾಡ್ಬೇಕಾಗತ್ತೆ ಅಂತ. ನಮ್ಮ ದೇಶದ ಜನರು ಯಾವಾಗ ಗೊತ್ತಾ ಚಿನ್ನ ಮತ್ತೆ ಅವ್ರ ಆಸ್ತಿ ಪಾಸ್ತಿ ಮಾರಿದ್ದು? ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್ಗಳಿಂದ. ಮಾಸ್ಟರ್ ಸ್ಟ್ರೋಕ್ಗಳು ಯಾವ್ದ್ಯಾವ್ದು? ಬೆಲೆ ಏರಿಕೆ. ಬೆಲೆ ಏರಿಕೆಯಿಂದ ಜನರು ತತ್ತರಿಸಿ ಅವ್ರು ಒಡವೆ ಮಾಡ್ಕೊಂಡಿರೋದು ನಿಜ. ಕರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಅವೈಜ್ಞಾನಿಕ ಲಾಕ್ಡೌನ್ ಇಂದ ಯಾವಾಗ ಆದಾಯಕ್ಕೆ ಹೊಡೆತ ಬಿತ್ತು, ಅವಾಗ ನಮ್ಮ ಮನೆ ಹೆಣ್ಮಕ್ಳು ಆದಾಯ ಇರ್ಲಾರ್ದೆ ಒಡವೆ ಮಾಡ್ಕೊಂಡು ಮಾಡ್ಕೊಂಡಿರೋದು ನಿಜ. ಕರೋನಾ ಟ್ರೀಟ್ಮೆಂಟ್ಗೋಸ್ಕರ ನೀವೇನು ಈ ಫಾರ್ಮಸಿ ಕಂಪನಿಗಳ ಜೊತೆ, ಶ್ರೀಮಂತ ಫಾರ್ಮಸಿ ಕಂಪನಿಗಳ ಜೊತೆ ತಾವು ಒಪ್ಪಂದ ಮಾಡ್ಕೊಂಡಿದ್ರಲ್ಲ, ನೂರು ರೂಪಾಯಿ ಇರೋದಕ್ಕೆ ಹತ್ತು ಸಾವಿರ ರೂಪಾಯಿ ಮಾಡಿದ್ರಲ್ಲ, ಅವಾಗ ಆ ಹತ್ತು ಸಾವಿರ ಇಂಜೆಕ್ಷನ್ನು, ಒಂದೊಂದು ಲಕ್ಷ ಇಂಜೆಕ್ಷನ್ನು ಆ ಪ್ಯಾಕೇಜ್ ಇತ್ತಲ್ಲ ಒಂದೊಂದು, ಇಲ್ಲೇ ನಮ್ಮ ನಿಮಗೆ ಗೊತ್ತಲ್ಲ, ಹತ್ತತ್ತು ಲಕ್ಷ ಹನ್ನೆರಡು ಲಕ್ಷ ಪ್ಯಾಕೇಜ್ ಇತ್ತು ಇಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ. ಆ ಚಿಕಿತ್ಸೆಗೆ ಒಡವೆ ಮಾಡ್ಕೊಂಡಿರೋದು ಬಿಜೆಪಿ ಅವರೇ, ಮೋದಿ ಸಾಹೇಬ್ರೆ. ನಿಮ್ಮ ಮೋದಿ ನಾಮಿಕ್ಸ್ ಇಂದ ನಲ್ವತ್ತೈದು ವರ್ಷದಿಂದ ಇರ್ಲಾರ್ದಂತ ನಿರುದ್ಯೋಗ ಸಮಸ್ಯೆ ಇದೆ ಅಲ್ಲ, ಅವಾಗ ಯುವಕರು ಅವ್ರ ತಂದೆ ತಾಯಿಯರ ಜಮೀನು ಒಡವೆ ಮಾಡ್ಕೊಂಡಿದ್ದಾರೆ. ಯಾವಾಗ ನಿಮ್ಮ ಪಿ ಎಸ್ ಐ ಸ್ಕ್ಯಾಮ್ ಆಯ್ತಲ್ಲ, ಯಾವಾಗ ನಿಮ್ಮ ಜೆ ಇ ಸ್ಕ್ಯಾಮ್ ಆಯ್ತಲ್ಲ, ಎ ಇ ಸ್ಕ್ಯಾಮ್ ಆಯ್ತಲ್ಲ, ಉತ್ತರ ಪ್ರದೇಶದಲ್ಲಿ ಪೇಪರ್ ಲೀಕ್ ಸ್ಕ್ಯಾಮ್ ಆಯ್ತಲ್ಲ, ಬಿಹಾರ್ನಲ್ಲಿ ಪೇಪರ್ ಲೀಕ್ ಸ್ಕ್ಯಾಮ್ ಆಯ್ತಲ್ಲ, ನಮ್ಮ ಯುವಕರು ಯುವತಿಯರು ಸರ್ಕಾರಿ ನೌಕರಿಗೆ ಇರಬೇಕು ಅಂದ್ಬಿಟ್ಟು, ಸರ್ಕಾರಿ ನೌಕರಿ ಪಡಿಬೇಕಂದ್ಬಿಟ್ಟು ಆ ಎಕ್ಸಾಮಿಗೆಲ್ಲ ರೊಕ್ಕ ಕೊಟ್ರಲ್ಲ ನಿಮ್ಮ ಮಂತ್ರಿಗಳಿಗೆ, ಅವಾಗ ಜಮೀನ್ ಮಾರ್ಕೊಂಡ್ರು, ಅವಾಗ ಒಡವೆ ಮಾರ್ಕೊಂಡ್ರು. ನಿಮ್ಮ ಬಹಳ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಡಿಮಾನಿಟೈಸೇಷನ್, ನೋಟ್ ಬಂದಿ, ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳದ ಅಕ್ಕಿ ಡಬ್ಬಿ ರೊಕ್ಕ ಕದ್ರಲ್ಲ, ಅವಾಗ ಜನರು ಒಡವೆ ಮಾಡ್ಬೇಕ ಒಡವೆ ಮಾರ್ಬೇಕಾಗಿತ್ತು. ಇವಾಗ ಯಾರು ಮಾರ್ತಾ ಇಲ್ಲ ನಮ್ಮ karnataka ದಲ್ಲಿ ಗ್ಯಾರಂಟಿಗಳು ಬಂದ ಮೇಲಿಂದ.